ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Jyothi family vlogsಗೆ ಸ್ವಾಗತ. ಫ್ರೆಂಡ್ಸ್, ನಾನಿವಾಗ ಸಿಂಪಲ್ ಸ್ಕಿನ್ ಕೇರ್ ರೊಟೀನ್ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ಇದು morning skin care routine. College student ಆದರೂ ಆಗ್ಬೋದು, ಹೌಸ್ ವೈಫ್ ಆದರೂ ಆಗ್ಬೋದು, ಹಾಗೆ ಆಫೀಸ್ ವರ್ಕ್ ಅವರಾದರೂ ಆಗಿರ್ಬೋದು, ಯಾರು ಬೇಕಾದರೂ ಇದು ಯೂಸ್ ಮಾಡ್ಬೋದು. ಅದು ಅಲ್ಲದೆ ಇವಾಗ ವಿಂಟರ್ ಸೀಸನ್ನು ಹೌದು ಅಲ್ವಾ, ಹಾಗಾಗಿ ನಮ್ಮ ಡಸ್ಟಿಗೆ ನಮ್ಮ ಸ್ಕಿನ್ನೆಲ್ಲ ಹಾಳಾಗಿಬಿಡುತ್ತೆ. ಅದಕ್ಕೆ ಒಂದು ಸಿಂಪಲ್ ಮೆಥಡ್ ಅಷ್ಟೇ ನಾನು ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, 2 ಟೇಬಲ್ ಸ್ಪೂನು ಹಾಲಿನ ಕೆನೆ ಒಂದು ಬೌಲಿಗೆ ತೊಗೊಬೇಕು. ಎರಡೇ ಎರಡು ಹನಿ ಜೇನುತುಪ್ಪ ತೊಗೊಬೇಕು. ಆನಂತರ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಒಂದು 10 ಸೆಕೆಂಡ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ ನಂತರ ಮುಖ ನೋಡಿ ಚೆನ್ನಾಗಿ ತೊಳ್ಕೊಂಡು ಬಂದಿದ್ದೀನಿ ನಾನು. ನೀಟಾಗಿ ಕ್ಲೀನಾಗಿ ತೊಳ್ಕೊಂಬರ್ಬೇಕು. ಕ್ಲೀನಾಗಿ ತೊಳ್ಕೊಂಡು ಟವಲಲ್ಲಿ ನೀಟಾಗಿ ಒರೆಸ್ಕೊಬೇಕು. ನೋಡಿ ಫ್ರೆಂಡ್ಸ್, ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ ಒಂದು ಸ್ವಲ್ಪ ನೋಡಿ, ಚಿಕ್ಕ ಚಿಕ್ಕ ಕಜ್ಜಿತು ಕೂಡ ಇದೆ. ಅದನ್ನೆಲ್ಲ ಕ್ಲೀನಾಗಿ ಹೋಗಿಸುತ್ತೆ. ನೋಡಿ, ಮತ್ತೊಂದು ಸರಿ ಮಿಕ್ಸ್ ಮಾಡ್ಕೊತಿದ್ದೀನಿ. ನೀಟಾಗಿ ಎಲ್ಲ ಕಡೆಯೂ ಕ್ಲೀನಾಗಿ ಹಚ್ಕೋಬೇಕು ಫ್ರೆಂಡ್ಸ್. ನೀಟ್ ನೋಡಿ, ಪೂರ್ತಿ ಕುತ್ತಿಗೆಯಿಂದ ಹಿಡಿದು ಮುಖ ಪೂರ್ತಿ ನೀಟಾಗಿ ಹಚ್ಕೋಬೇಕು. ಕಪ್ಪು ಕಪ್ಪು ಕಲೆಗಳು ಹೋಗುತ್ತೆ, ಮತ್ತು ಬಿಸಿಲಿಗೆಲ್ಲ ಒಡೆದಿರುತ್ತೆ ನೋಡಿ, ಅದು ಕೂಡ ಕ್ಲಿಯರ್ ಆಗುತ್ತೆ. ನೋಡಿ, ನೀಟಾಗಿ ಹಚ್ಕೊಳ್ತಾ ಇದ್ದೀನಿ. ಹಣೆಯಿಂದ ಹಿಡಿದು ಡಾರ್ಕ್ ಸರ್ಕಲ್ ಥರ ಕಾಣ್ತಾಯಿದೆ ನೋಡಿ. ನನಗೆ ಯಾಕೋ ಇತ್ತೀಚೆಗೆ ಡಾರ್ಕ್ ಸರ್ಕಲ್ ಕೂಡ ಆಗ್ತಾಯಿದೆ. ನೋಡಿದವರು ಹೇಳ್ತಾಯಿದ್ರು ಡಾರ್ಕ್ ಸರ್ಕಲ್ ಕೂಡ ಆಗ್ತಾಯಿದೆ ಅಂತ. ನೋಡಿ, ನೀಟಾಗಿ ಹಚ್ಕೊಳ್ತಾ ಇದ್ದೀನಿ ನಾನು. ಕುತ್ತಿಗೆಗೂ ಹಚ್ಕೊಳ್ತೀನಿ ನಾನು. ನೋಡಿ, ಹಚ್ಕೊಂಡ ನಂತರ ನೋಡಿ ಈ ಥರ ಆಗಿದೆ. ಹಚ್ಕೊಂಡಾದಮೇಲೆ 20 ಮಿನಿಟ್ಸ್ ಬಿಡಬೇಕು ಫ್ರೆಂಡ್ಸ್. 20 ಮಿನಿಟ್ಸ್ ಬಿಡಬೇಕು. 20 ಮಿನಿಟ್ಸ್ ಬಿಟ್ಟರೆ ಅದು ಪೂರ್ತಿ ಸ್ವಲ್ಪ ಒಣಗಿರೋ ಥರ ಬರುತ್ತೆ. ನೋಡಿ, ಈ ಥರ ಹಚ್ಕೊಂಡಿದ್ದೀನಿ ನಾನು. ಹಚ್ಕೊಂಡ ನಂತರ ನೋಡಿ ತೊಳ್ಕೊಬಂದಿನಿ. 20 ಮಿನಿಟ್ಸ್ ಬಿಟ್ಬಿಟ್ಟು ಈಗ ತೊಳ್ಕೊಬಂದಿದ್ದೀನಿ. ನೋಡಿ, ಈ ಥರ ಆಗುತ್ತೆ. ವಾರದಲ್ಲಿ 2-3 ಸರಿ ಈ ಥರ ಮಾಡಬೇಕು ಫ್ರೆಂಡ್ಸ್. ಏನಿಲ್ಲ, ನಾವು ಅಡುಗೆ ಮಾಡೋಕ್ಕೂ ಮುಂಚೆನೇ, ಬೆಳಗ್ಗೆ ತಿಂಡಿ ಮಾಡೋಕ್ಕೂ ಮುಂಚೆನೇ ಒಂದು ಸ್ವಲ್ಪ ಹಚ್ಕೊಂಡು ಆನಂತರ ತಿಂಡಿ ಎಲ್ಲ ಮಾಡಾದಮೇಲೆ ನೀಟಾಗಿ ಮುಖ ತೊಳ್ಕೊಬೋದು. ನೋಡಿ, ಈ ಥರ ಬರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಕಮೆಂಟ್ಸಲ್ಲಿ ತಿಳಿಸಿ ಯಾವ ರೀತಿ ರಿಸಲ್ಟ್ ಬಂದಿದೆ ಅಂತ. ಪ್ಲೀಸ್ ನನ್ನ ಇವತ್ತಿನ ಬ್ಯೂಟಿ ಟಿಪ್ಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ ಫ್ರೆಂಡ್ಸ್. Okay, bye bye.